ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ತನ್ನ ಮಗಳು ತನ್ವಿಯನ್ನ ಮನೆ ಕರ್ಕೊಂಡು ಬಂದರೆ ಹೇಗಾದರೂ ಮಾಡಿ ತನ್ವಿಯನ್ನ ಮನೆ ಕರ್ಕೊಂಡು ಬರಬೇಕು ಅಂತ ಶ್ರೇಷ್ಠ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಶ್ರೇಷ್ಠ ಬಲೆಗೆ ಮತ್ತೊಮ್ಮೆ ಬೀಳೋ ಚಾನ್ಸಸ್ ಇದೆಯಾ ತನ್ವಿ? ಅಥವಾ ಮನೆಗೆ ಬಂದ ಶ್ರೇಷ್ಠಾಗೆ ಅಜ್ಜಿ ಮತ್ತು ಅಮ್ಮನನ್ನ ಬಿಟ್ಟು ಅವಳು ಏನಾದರೂ ಖಡಕ್ ಪಾಠ ಕಲಿಸ್ತಾಳ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ತುಂಬ ಅಂದರೆ ತುಂಬಾ ನೋವು ತಂದಿದ್ದಾರೆ ಬದುಕಲ್ಲಿ. ಒಂದು ಕಡೆ ತಾಂಡವಿಂದ ದೂರ ಆದಂಥದ್ದು, ಅದಾದ ಮೇಲೆ ಇಡೀ ಕುಟುಂಬದ ಒಂದು ಫ್ಯಾಮಿಲಿಯ ಹೊಣೆ ಹೊತ್ತಂತಹ ಭಾಗ್ಯ ಸಾಕಷ್ಟು ರೀತಿಯ ಸವಾಲುಗಳನ್ನು, ಅಡೆತಡೆಗಳನ್ನು ಎದುರಿಸ್ತಾರೆ. ಮಕ್ಕಳಿಗೆ ಯಾವುದೇ ರೀತಿಯ ಕೊರತೆ ಬರದೇ ಇರೋ ಹಾಗೆ ನೋಡ್ಕೋತಾರೆ. ಅಷ್ಟು ಮಟ್ಟಿಗೆ ನೋಡಿಕೊಂಡ್ರು ಕೂಡ ಅಮ್ಮ ಏನೋ ಹೇಳಿದ್ರು ಅನ್ನೋ ಒಂದೇ ಕಾರಣಕ್ಕೆ ಕೋಪ ಮಾಡ್ಕೊಂಡಂತಹ ತನ್ವಿ ಅಪ್ಪನ ಮನೆಗೆ ಹೋಗ್ಬಿಡ್ತಾಳೆ. ಅಪ್ಪನ ಮನೆಗೆ ಹೋಗ್ತಿದ್ದಾಗೆ ಅಲ್ಲಿದ್ದಂತಹ ಶ್ರೇಷ್ಠ ಹೇಗಾದರೂ ಮಾಡಿ ಇವಳನ್ನ ಬಳಸ್ಕೊಂಡು ಭಾಗ್ಯಗೆ ಟಕ್ಕರ್ ಕೊಡಬೇಕು ಅಂತ ಇಲ್ಲಿ ತನ್ವಿನ ಪೂಸಿ ಹೊಡೆದು ತಾಯಿಗಿಂತ ಹೆಚ್ಚಾಗಿ ಪ್ರೀತಿಯನ್ನು ತೋರಿಸ್ತಾರೆ. ಇದರಿಂದಾಗಿ ತನ್ವಿ ಅವರ ಪ್ರೀತಿಗೆ ಮರುಳಾಗಿ ಅಮ್ಮನ ಮನೆಯನ್ನು ಬಿಟ್ಟು ಅಪ್ಪನ ಮನೆಗೆ ಬಂದ್ಬಿಡ್ತಾಳೆ. ಆದರೆ ಅಲ್ಲಿ ಭಾಗ್ಯ ಕತೆ ಖಂಡಿತವಾಗ್ಲೂ ಹೇಳುತ್ತಿರೋದು ಮಗಳ ಬಗ್ಗೆ ಆಲೋಚನೆಗಳು, ಕಣ್ಮುಂದೆನೇ ಅಮ್ಮನ್ನ ಬಿಟ್ಟು ಇನ್ಯಾರನ್ನೂ ಅಮ್ಮ ಅಂತ ಕರೀತಿರೋದು, ಕಾಲ್ ಮಾಡಿದ್ರೆ ಸರಿಯಾಗಿ ರೆಸ್ಪಾಂಡ್ ಮಾಡದೇ ಇರೋದು, ಮಗಳು ಕೈ ತಪ್ಪಿ ಹೋಗ್ಬಿಟ್ಲಾ ಅನ್ನೋ ನೋವು, ಇದೆಲ್ಲದ್ರ ಜೊತೆಗೆ ಆದಿ ಕೊಡ್ತಿರೋ ಆ ಒಂದು ನೋವು ಎಲ್ಲವೂ ಕೂಡ ಭಾಗ್ಯನ ಬಿಟ್ಟು ಬಿಡದೆ ಕಾಡ್ತಾ ಇತ್ತು. ಯಾಕಂದ್ರೆ ಇಲ್ಲಿ ಆದಿ ಭಾಗ್ಯನ ತುಂಬ ಗೌರವಿಸ್ತಾರೆ, ಅಭಿಮಾನಿಸ್ತಾರೆ. ಆದರೆ ಯಾವ ಒಂದು ಕ್ಷಣ ಶ್ರೇಷ್ಠ ಇಂದ ಅವ್ರ ಬಗ್ಗೆ ಹರಿದಾಡ್ತಿರೋ ಗಾಸಿಪ್ ವಿಷಯ ಗೊತ್ತಾಯ್ತು, ಆ ಕ್ಷಣನೇ ಅವರು ಭಾಗ್ಯದಿಂದ ದೂರ ಆಗಬೇಕು ಅನ್ನೋ ಡಿಸಿಷನ್ಗೆ ಬರ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಭಾಗ್ಯನ ಅವಾಯ್ಡ್ ಮಾಡ್ತಿದ್ದಾರೆ. ಬಟ್ ಭಾಗ್ಯಗೆ ಇದು ಯಾವುದೇ ವಿಷಯ ಗೊತ್ತಿಲ್ಲ. ಹಾಗಾಗಿ ತನ್ನ ನೋವನ್ನು ಅತ್ತೆ ಮುಂದೆ ಹೇಳ್ಕೋತಾರೆ, ಯಾಕೋ ಆದಿ ಅವರು ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾರೆ, ಸರಿಯಾಗಿ ಮೊದಲಾಗೆ ಮಾತನಾಡ್ತಿಲ್ಲ ಅಂತ. ಈ ಒಂದು ಮಾತನ್ನ ಕೇಳಿಸ್ಕೊಂಡಂತ ಕುಸುಮ ಅವರು ಆದಿಗೆ ಕಾಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಆದಿ ಕಾಲ್ ರಿಸೀವ್ ಮಾಡೋದಿಲ್ಲ. ಯಾವತ್ತೂ ಕೂಡ ಆದಿ ಈ ರೀತಿ ಮಾಡಿದ್ದಿಲ್ವಲ್ಲ ಫ್ರೆಂಡು, ಬಟ್ ಯಾಕೆ ಈ ರೀತಿ ನಡ್ಕೋತಿದ್ದಾರೆ? ಪಾಪ ಭಾಗ್ಯ ಇತ್ತೀಚೆಗೆ ತಾನೇ ಖುಷಿಯಾಗಿದ್ಲು. ಈ ಕಡೆ ತನ್ವಿ ನೋವು, ಆ ಕಡೆ ಪೂಜಾಗ ಆಕ್ಸಿಡೆಂಟು, ಅಂಥದ್ರಲ್ಲಿ ಈ ಕಡೆ ಆದಿ ಕೂಡ ಈ ರೀತಿ ಮಾಡಿಬಿಟ್ರೆ ಅವಳ ಪರಿಸ್ಥಿತಿ ಹೇಗಾಗ್ಬೇಡ. ಇಲ್ಲ, ಆದಿ ಹತ್ರನೇ ಹೋಗಿ ಮಾತಾಡಬೇಕು ಅಂದ್ಕೊಂಡಿದ್ದು ಆಫೀಸ್ಗೆ ಹೋಗ್ತಾರೆ. ಆಫೀಸಲ್ಲಿ ಪ್ರಶ್ನೆಯನ್ನು ಕೂಡ ಮಾಡ್ತಾರೆ, ಅದನ್ನು ಯಾಕೆ ಈ ರೀತಿ ಮಾಡ್ತಿದ್ಯಾ, ನನ್ನ ಸೊಸೆ ಯಾವುದನ್ನು ಕೂಡ ಹೇಳ್ಕೊಳ್ತಕ್ಕಂಥವಳಲ್ಲ, ಅವಳಿಂದ ಸತ್ಯ ಬಾಯಿ ಬಿಡಿಸೋಕೆ ನಾನು ಎಷ್ಟು ಪ್ರಯತ್ನ ಪಟ್ಟಿದ್ದೀನಿ ಅಂತ ನನಗೆ ಗೊತ್ತಿದೆ. ಅವಳು ಒಬ್ಬಂಟಿಯಾಗಿ ಯಾರ ಸಹಾಯ ಇಲ್ಲದೆ ನಮ್ಮನ್ನು ನೋಡ್ಕೊಳ್ಳೋದು, ಮಕ್ಕಳನ್ನ ನೋಡ್ಕೊಳ್ಳೋದು ಎಲ್ಲ ಜವಾಬ್ದಾರಿ ತಾನೇ ತೊಗೊಂಡಿದ್ದಾಳೆ. ಜೊತೆಗೆ ಅವಳಿಗೆ ಒಂದು ಸಂಗಾತಿ ಅನ್ನೋದು ಕೂಡ ಇಲ್ಲ. ತನಗೇನಾದರೂ ಕಷ್ಟ ಬಂದಾಗ, ಆಗಲ್ಲ ಅಂದಾಗ ನಾನಿದೆ ನೀರು, ನೀನು ಆರಾಮಾಗಿ ಎತ್ಕೋ ಅಂತ ಹೇಳ್ತಕ್ಕಂಥ ಸಂಗಾತಿ ಕೂಡ ಇಲ್ಲ, ಕಷ್ಟದಲ್ಲಿ ಜೊತೆಯಾಗೋ ಸಂಗಾತಿ ಕೂಡ ಇಲ್ಲ.
ಅಂಥವಳ ಮನಸ್ಸಿಗೆ ನೀನು ಕೂಡ ಈ ರೀತಿಯಾಗಿ ಘಾಸಿ ಮಾಡಿಬಿಟ್ರೆ ಹೇಗೆ, ಯಾಕೆ ಈ ಥರ ಕೆಲಸ ಮಾಡ್ತಿದ್ಯಾ ಅನ್ನೋ ಪ್ರಶ್ನೆಯನ್ನು ಮುಂದಿಡ್ತಾರೆ. ಆಗ ಅದೇ ಹೇಳ್ತಕ್ಕಂಥದ್ದು, ನಾನು ಕೆಟ್ಟ ಉದ್ದೇಶದಿಂದ ಅಲ್ಲ, ಭಾಗ್ಯ ಮತ್ತು ನನ್ನ ಬಗ್ಗೆ ಗಾಸಿಪ್ ಹರಿದಾಡ್ತದ, ಅದಕ್ಕೆ ಆಸ್ಪದ ಕೊಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ನಡ್ಕೊಂಡಿದ್ದು ಅಂದಾಗ ನನ್ನ ಸೊಸೆ ಬೆಂಕಿ ಅಂತವಳು, ಅವಳು ಸುಟ್ರೆ ಭಸ್ಮ ಆಗ್ಬಿಡ್ತಾರೆ. ಖಂಡಿತವಾಗ್ಲೂ ಕೂಡ ಭಾಗ್ಯ ಅಂತವಳು ಅಲ್ವೇ ಅಲ್ಲ. ಈ ರೀತಿ ನೀನು ದೂರ ಆಗ್ಬಿಟ್ರೆ ಮಾತಾಡ್ಕೊಳ್ಳೋರು ನಿಲ್ಲಿಸ್ತಾರೆ ಅನ್ಕೊಂಡಿದ್ಯಾ, 10 ಪಟ್ಟು ಜಾಸ್ತಿ ಮಾತನಾಡ್ತಾರೆ ಅಂತ ಕುಸುಮ ಅವರು ಹೇಳಿ ಹೊರಟು ಬಿಡ್ತಾರೆ. ಅದನ್ನು ಕೇಳಿಸ್ಕೊಂಡಂತ ಆದಿಗೆ ಅನ್ಸುತ್ತೆ, ಹೌದಲ್ವಾ, ನಾನು ತಪ್ಪು ಮಾಡಿಬಿಟ್ಟೆ, ನಾನು ಒಂದು ಸೈಡ್ ಯೋಚನೆ ಮಾಡಿದೆ, ಖಂಡಿತವಾಗ್ಲೂ ಕುಸುಮವ್ರಿಗೆ ಹೇಳಿದ್ರ ಬಗ್ಗೆ ನಾನು ಯೋಚನೆ ಮಾಡಲಿಲ್ವಲ್ಲ, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ, ಇನ್ನು ಮುಂದೆ ನನ್ನದು ಒಂದೇ ಕೆಲಸ, ಭಾಗ್ಯಗೆ ಒಂದು ಒಳ್ಳೆ ಸಂಗಾತಿಯನ್ನು ಹುಡ್ಕೋದು, ನಾನವತ್ತು ದುಡ್ಡು ಕೊಡೋದು ಬಿಟ್ಟು ಅವ್ರು ಖುಷಿಯಾಗಿರಬೇಕು, ಅವ್ರು ನಗ್ನಗ್ತಾ ಇರಬೇಕು ಅಂದರೆ ಏನು ಆಗಬೇಕಿತ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದರೆ ಇಷ್ಟೊತ್ತಿಗೆ ಅವ್ರಿಗೆ ಒಂದು ಒಳ್ಳೆ ಪಾರ್ಟ್ನರ್ ಸಿಗ್ತಾ ಇದ್ರು ಅಂತ ಹೇಳಿ ಇಲ್ಲಿ ಆದೀಶ್ವರ್ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ತನ್ವಿ ಶ್ರೇಷ್ಠನ ಅಮ್ಮ ಅಮ್ಮ ಅಂತ ಹೇಳಿ ಹಚ್ಕೊಂಡಿದ್ರೆ ಯಾವ ಒಂದು ಕ್ಷಣ ತಾಂಡು ಫಾರಿನ್ಗೆ ಹೋದ್ರೋ ಅದೇ ಸಮಯದಲ್ಲಿ ಶ್ರೇಷ್ಠ ಈ ತನ್ವಿಗೆ ನರಕ ತೋರಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಷ್ಟು ದಿನ ಪಿಕಪ್ ಮಾಡಿ ಡ್ರಾಪ್ ಮಾಡಿದಂಥ ಶ್ರೇಷ್ಠ ಇವತ್ತು ಪಿಕಪ್ಪು ಮಾಡಲಿಲ್ಲ, ಡ್ರಾಪ್ ಮಾಡೋಕ್ಕೂ ಹೋಗಲಿಲ್ಲ. ಆ ಕಡೆ ಪಾರ್ಟಿ ಮಾಡಿ ಪಾರ್ಟಿ ಗುಂಗಲ್ಲಿದ್ದಾರೆ ಶ್ರೇಷ್ಠ. ಕಾಲ್ ಮಾಡಿದ್ರೆ ನಾನು ಸ್ವಲ್ಪ ಮೀಟಿಂಗಲ್ಲಿದ್ದೀನಿ ಅಂತಾರೆ. ಅಕ್ಕಪಕ್ಕದವರು ಯಾರು ಅಂತ ಕೇಳಿದ್ರೆ ನಮ್ಮ ಮನೇಲಿ ಒಂದು ಉಕ್ರಿಸ್ಕೊಂಡಿದೆ ಅಂತ ಹೇಳ್ತಾರೆ. ಬಟ್ ಗೊತ್ತಾಗ್ತಿಲ್ಲ ಶ್ರೇಷ್ಠಾಗೆ ನಾನು ಇನ್ನೂ ಕಾಲಲ್ಲಿ ಇದ್ದೀನಿ ಅಂತ. ಬಟ್ ಅದನ್ನು ಕೇಳಿಸ್ಕೊಂಡಂಥ ತನ್ವಿಗೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡತ್ತೆ. ತದನಂತರ ಮನೆಗೆ ಬರ್ತಾಳೆ, ಕೀ ಇಲ್ಲ, ಈ ಕಡೆ ಮನೆ ಒಳಗಡೆ ಹೋದರೂ ಕೂಡ ಹೊಟ್ಟೆ ಹಸಿವಾಗ್ತದೆ, ಊಟ ಮಾಡಲಿಕ್ಕೆ ಯಾವ ಸಾಮಗ್ರಿಗಳಿಲ್ಲ. ಈ ಒಂದು ಸಮಯದಲ್ಲಿ ನಾನು ಮನೆಗೆ ಹೋಗ್ಬಿಡೋಣವಾ ಅಂತ ಅನಿಸುತ್ತೆ. ಬಟ್ ಅಮ್ಮ ಅಜ್ಜಿ ಕೋಪ ಮಾಡ್ಕೊಂಡಿದಾರಲ್ಲ ಅಂತ ಅಂದ್ಕೊಂಡಿದ್ದೆ, ಸುನಂದ ಅಜ್ಜಿ ನನ್ನ ಪರ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ, ಸುನಂದ ಅಜ್ಜಿಗೆ ಕಾಲ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೋತಾರೆ. ಆತ ಕಡೆ ಭಾಗ್ಯ ಕೂಡ ಮನೆಗೆ ಹೋಗಿದ್ದು ಪೂಜಾ ಹುಷಾರಾಗ್ತಿದ್ದಾಳೆ ಅನ್ನೋ ವಿಷಯವನ್ನ ಅಮ್ಮಗೆ ತಿಳಿಸ್ತಾರೆ. ಜೊತೆಗೆ ತನ್ವಿ ಹಾಸ್ಪಿಟಲ್ಗೆ ಹೋಗಿದ್ಲಂತೆ ಅಂದಾಗ ನಾನಿದ್ದಾಗಲೇ ಬಂದಿದ್ಲು, ಮರ್ತು ಹೋಯ್ತು ಹೇಳುವುದು. ಪಾಪ ತನ್ವಿ ಬದಲಾಗಿದ್ದಾಳೆ ಅನಿಸ್ತದೆ, ಖಂಡಿತ ಅವಳ ಕೋಪ ಕಡಿಮೆ ಆಗಿದೆ, ನೀನು ಅವಳನ್ನ ಕರ್ಕೊಂಡು ಬಂದ್ಬಿಡ್ಬೇಕು, ಫೋನ್ ಮಾಡು ಮಾತಾಡು ಅಂದಾಗ ಭಾಗ್ಯ ಕೂಡ ಸರಿ ಆಯಿತು ಅಂತಾರೆ. ಅಲ್ಲೇ ತನ್ಮಯ್ ಕೂಡ ಫುಲ್ ಖುಷಿ ಆಗ್ಬಿಡ್ತಾನೆ, ಅಕ್ಕಂಗೆ ಅಮ್ಮ ಕಾಲ್ ಮಾಡ್ತಿದ್ದಾರೆ ಅಂತ. ಬಟ್ ಅಷ್ಟರಲ್ಲಿ ತನ್ವಿ ಕಡೆಯಿಂದಾನೇ ಕಾಲ್ ಬರುತ್ತೆ. ತನ್ವಿ ಕಡೆಯಿಂದ ಕಾಲ್ ಬರ್ತಿದ್ದಾಗೆ ಇಲ್ಲಿ ತನ್ಮಯ್ ಕಾಲ್ ತಗೋತಾನೆ. ಬಟ್ ತನ್ವಿ ಅಳ್ತಿದ್ದಾಗ ಅಮ್ಮಂಗೆ ಕಾಲ್ ಕೊಡ್ತಾನೆ. ಅಮ್ಮ ಏನಾಯ್ತು ಬಂಗಾರಿ ಅಂತಿದ್ದಾಗೆ ಮಗಳು ನಡೆದಿದ್ದು ಎಲ್ಲವನ್ನು ಕೂಡ ಹೇಳ್ಬಿಡ್ತಾಳೆ. ನಾನು ಇಲ್ಲಿರೋಕೆ ಆಗುವುದಿಲ್ಲ, ನಂಗೆ ಹೊಟ್ಟೆ ಹಸಿವಾಗ್ತದೆ ಅಮ್ಮ, ಈ ಆಂಟಿ ನಿಜವಾಗ್ಲೂ ನನ್ನ ಜೊತೆ ನಾಟಕ ಮಾಡ್ತಿದ್ರು, ನಾನು ಇಷ್ಟಪಡ್ತಿಲ್ಲ, ಪಪ್ಪ ಇರೋ ತನಕ ಒಂದು ರೀತಿ ನೋಡ್ಕೊಂಡ್ರು, ಇವಾಗ ಬೇರೆ ರೀತಿ ನೋಡ್ಕೋತಿದ್ದಾರೆ ಅಂತ. ಸರಿ ಆಯಿತು ಮಗಳೇ ಬರ್ತೀನಿ ಇರು ಅಂತ ಹೇಳಿ ತನ್ಮಯ್ಯನ ಕರ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಅಮ್ಮನ್ನ ನೋಡಿದ್ದೆ ಇಲ್ಲಿ ಅಮ್ಮ ಒಮ್ಮೆ ನನ್ನನ್ನು ಕರಿಯಮ್ಮ ಅಂತ ಅನ್ಕೋತಿರ್ತಾಳೆ. ಬಂಗಾರಿ ಅಂತದ್ದಾಗೆ ಹೋಗಿ ಅಮ್ಮನ್ನ ಅಪ್ಕೋತಾರೆ. ಈ ಕಡೆ ಕುಸುಮ ಅವರು ಮನೆಗೆ ಬರ್ತಾರೆ. ಏನಿದು, ಎಲ್ಲಿ ಭಾಗ್ಯ, ಎಲ್ಲಿ ಹೋಗಿದ್ದಾಳೆ, ಮಗನೂ ಕಾಣಿಸ್ತಿಲ್ಲ, ಅವಳು ಕಾಣಿಸ್ತಿಲ್ವಲ್ಲ ಅಂದಾಗ ಧರ್ಮ ಅಂಕಲ್ ಮತ್ತೆ ಸುನಂದ್ ಅವರು ತನ್ವಿನ್ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ ಅಂತ. ತನ್ವಿನ್ ಕರ್ಕೊಂಡು ಬರೋಕೆ ಯಾಕೆ ಕರ್ಕೊಂಡು ಬರೋಕ್ಕೆ ಹೋಗಬೇಕಾಗಿತ್ತು, ಅಲ್ಲೇ ಇರಬೇಕಾಗಿತ್ತು ಅವಳು ಅಂತ ಹೇಳ್ತಿದ್ದಾಗೆ ತನ್ವಿ ಕರ್ಕೊಂಡು ಮನೆಗೆ ಬರ್ತಾರೆ. ಬಟ್ ಇಲ್ಲಿ ತನ್ವಿ ಅಜ್ಜಿನ ಮಾತಾಡ್ಸಿದ್ರು ಅಜ್ಜಿ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ. ಇಲ್ಲಿ ಕುಸುಮ ಅವ್ರಿಗೆ ಸನ್ನೆ ಮಾಡ್ತಾಳೆ, ಪರವಾಗಿಲ್ಲ ಕ್ಷಮಿಸ್ಬಿಡಿ ಅಂತ ಭಾಗ್ಯ ಅವರು. ಬಟ್ ಆದರೂ ಕೂಡ ಕುಸುಮರು ಕ್ಷಮಿಸ್ತಿಲ್ಲ. ತದನಂತರ ತನ್ವಿ ಪುಟ್ಟನ ಹೋಗಿ ಮಲ್ಕು ಅಂತ ಹೇಳಿ ಹಾಲು ತೊಗೊಂಡು ಹೋಗ್ತಿದ್ರೆ ಈ ರೀತಿ ಎಲ್ಲ ಅವಳಿಗೆ ಕೂತದ ಕಡೆನೇ ಸೇವೆ ಮಾಡ್ತೀರಿ ಅಂತ ಹೇಳಿ ಬೈದು ಕುಸುಮರು ಹೋಗ್ತಾರೆ. ಏನೇ ಇದು ನಿಮ್ಮತ್ತೆ ಈ ರೀತಿ ಮಾತಾಡ್ತಾರೆ ಅಂದಾಗ ಅತ್ತೆಗೆ ಸ್ವಲ್ಪ ಕೋಪ ಇದೆ ಅಮ್ಮ, ಅದಕ್ಕೋಸ್ಕರ ಬಿಡು, ಅವ್ರ ಕೋಪ ಕಡಿಮೆ ಆದಾಗ ಅವರೇ ಸರಿ ಹೋಗ್ತಾರೆ ಅಂತ ಕೂಡ ಭಾಗ್ಯ ಹೇಳ್ತಾರೆ. ತದನಂತರ ಅತ್ತ ಕಡೆ ಶ್ರೇಷ್ಠ ಅಂತೂ ಪಾರ್ಟಿ ಮೂಡಲ್ಲಿದ್ದಾಳೆ. ಪಾರ್ಟಿ ಮೂಡಲ್ಲಿ ಇದ್ದಿದ್ದೆ ಅಲ್ಲಿರೋರು ಎಲ್ರಿಗೂ ಕೂಡ ನನಗೆ ಫುಲ್ ಖುಷಿ ಆಗ್ತದೆ. ನಾನಿಲ್ಲಿ ಬರೋದಕ್ಕೆ ಕಾರಣ ನನ್ನ ಶತ್ರುನ ನನ್ನ ಕಾಲ್ಗೆ ಹಾಕಿ ತುಳಿಬೇಕಾಗಿತ್ತು, ಬಟ್ ಇವತ್ತು ಎಲ್ಲ ನನ್ನ ಶತ್ರು ಕಾಲಲ್ಲಿ ಬಿದ್ದಿದ್ದಾರೆ. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತದೆ. ನಾನೇ ದೇವರು, ನಾನು ಅಂದ್ಕೊಂಡಿದ್ದೆ ಎಲ್ಲ ನಾನು ಅಂದ್ಕೊಂಡಾಗೆ ಆಗತ್ತೆ, ಹಾಗೆ ಹೀಗೆ ಅಂತ ಮೆರೀತಿದ್ದಾರೆ. ಪಾರ್ಟಿ ತೊಗೊಳ್ಳೋರು ಪಾರ್ಟಿ ತೊಗೋತಿರೋದಕ್ಕೋಸ್ಕರ ಶ್ರೇಷ್ಠನ ಹೊಗ್ಲುತ್ತಿದ್ದಾರೆ. ಬಟ್ ಮನಸ್ಸಲ್ಲಿ ತುಂಬ ಓವರ್ ಬಿಲ್ಡಪ್ ತೊಗೋತಿದ್ದಾರೆ ಅಂತಲೇ ಹೇಳ್ತಾರೆ. ತದನಂತರ ಮನೆಗೆ ಬರ್ತಿದ್ದಾಗೆ ತನ್ವಿ ಮನೆಯಲ್ಲೆಲ್ಲ ತನ್ವಿ ಕಾಲ್ ಮಾಡ್ತಾರೆ, ಏನು ಪುಟ್ಟ ನೀನು ಯಾಕೆ ಎಲ್ಲಿ ಹೋಗಿದ್ದೆ ಅಂದಾಗ ನಾನು ಅಮ್ಮನ ಮನೆಗೆ ಬಂದಿದ್ದೀನಿ ಅಂತಾಳೆ. ನಂಗೆ ಗೊತ್ತಿತ್ತು ಇವಳು ಇದೇ ಕೆಲಸ ಮಾಡಿರ್ತಾಳೆ ಅಂತ ಅಂದ್ಕೊಂಡಿದ್ದೆ, ಯಾಕೆ ಪುಟ್ಟ? ಆಯಿತು ಪುಟ್ಟ ತನ್ವಿ ನಾನು ಬರ್ತೀನಿ, ನೀನು ಕರ್ಕೊಂಡು ಬರ್ತೀನಿ ಅಂತಂದರೆ ಇಲ್ಲಿ ತನ್ವಿಗೆ ಇಷ್ಟ ಇಲ್ಲ. ಬಟ್ ಆದರೂ ಕೂಡ ಇಲ್ಲ, ತನ್ವಿನ ಕರ್ಕೊಂಡು ಬರಲೇಬೇಕು ಇಲ್ಲಿಗೆ, ಇಲ್ಲ ಅಂದರೆ ನಾನು ಅಂದ್ಕೊಂಡಿದ್ದು ಎಲ್ಲ ಕೂಡ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ ಅಂತ ಯೋಚನೆ ಮಾಡ್ತಂತ ಶ್ರೇಷ್ಠ ಇಲ್ಲಿ ಭಾಗ್ಯ ಮನೆಗೆ ಹೋಗಿದ್ದೆ ತನ್ವಿನ ಕರ್ಕೊಂಡು ಬರೋಕೆ ಮುಂದಾಗ್ತಿದ್ದಾರೆ. ತನ್ವಿ ಜೊತೆ ಪೂಸಿ ಹೊಡೆದು ಮಾತಾಡ್ತಿದ್ದಾರೆ. ಬಟ್ ಇಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಸೈಲೆಂಟ್ ಆಗಿದ್ದಾರೆ. ಬಟ್ ಇಲ್ಲಿ ತನ್ವಿನೇ ಶ್ರೇಷ್ಠಾಗೆ ಸರಿಯಾಗಿ ಪಾಠ ಕಲಿಸ್ತಿದ್ದಾರೆ. ಹಾಗಾದರೆ ಏನಾಗತ್ತೆ ಮುಂದೆ? ಇಲ್ಲಿ ಶ್ರೇಷ್ಠಾಗೆ ಕಡಕ್ ಪಾಠ ಕಲಿಸ್ತಾರ ಭಾಗ್ಯ ಮತ್ತು ಕುಸುಮ ಕೂಡ? ಏನಾಗುತ್ತೆ ಮುಂದಿನ ವೀಡಿಯೋದಲ್ಲಿ?